ನಮಸ್ಕಾರ ಸ್ನೇಹಿತರೆ, ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಮನೋಜ್ಗೆ ಶೋರೂಮ್ ಓನರು ಬೈತಾ ಇರ್ತಾರೆ, ನಾನು ಇದಕ್ಕೆ ನಿನ್ನ ಹೋಗ್ಬೇಡ ಅಂತ ಹೇಳಿದ್ದು, ನಿನ್ ಕೆಲ್ಸಕ್ಕೆ ಸೇರ್ಕೋಬೇಕಾದ್ರೆ ಹೇಳಿದೀನಿ, ನಿನ್ ಪ್ರೊಫೈಲ್ ತೋರ್ಸೋದು ಇಲ್ಲ ಜಾಸ್ತಿ ಮಾತಾಡೋದು ಅದು ಇದು ಅಂತ ಹೇಳೋದ್ ಮಾಡಬಾರ್ದು ಅಂತ, ಅದನ್ ಬಿಟ್ಟು ಹಾಗೆ ಮಾಡಿದ್ಯಲ್ಲ, ಅದಕ್ಕೆ ನಿನ್ನ ಹೋಗ್ಬೇಡ ಅಂದಿದ್ದು, ಆದ್ರೂ ಒತ್ತಾಯ ಮಾಡಿ ಹೋಗ್ತೀನಿ ಅಂತ ಹೋದೆ, ಈಗ ನೋಡಿದ್ರೆ ಈ ತರ ಮಾಡ್ಕೊಂಡ್ ಬಂದಿದ್ಯಾ ಅಂತ ಕೋಪ ಮಾಡ್ಕೊಂಡು ಓನರ್ ಹೇಳ್ತಾರೆ. ಸರ್, ನಾನು ಮಾಡಿದ್ರಲ್ಲಿ ತಪ್ಪೇನಿದೆ? ಅಲ್ಲ, ಅವ್ರು ನೋಡಿದ್ರೆ ನನ್ನ ಕೆಲ್ಸನೇ ಬದಲಾಯಿಸ್ಬಿಟ್ಟಿದ್ದಾರೆ. ಚಿಕನ್ ತಗೊಂಡ್ ಬಾ, ಮಟನ್ ತಗೊಂಡ್ ಬಾ, ಅದ್ರಲ್ಲೂ ಅವ್ರ ಹೆಂಡತಿ ಪುದೀನ ತಗೊಂಡ್ ಬಾ ಅಂತ ಹೇಳ್ತಾರೆ. ಸರ್, ನಾನು ಓದಿರೋದೇನು ಅಂತ ಮನೋಜ್ ಹೇಳ್ತಾನೆ. ಅನ್ಕೊಟ್ಟಿದ್ರೆ ಏನಯ್ಯ ಆಗ್ತಿತ್ತು, ಇದರಿಂದ ಎಷ್ಟು ಲಾಸ್ ಆಗಿದೆ ನಿನ್ನಿಂದ ಗೊತ್ತಾ ಅಂತ ಓನರ್ ಹೇಳ್ತಾರೆ. ಸರ್, ನೀವೇನು ಯೋಚನೆ ಮಾಡಬೇಡಿ, 20 ಲಕ್ಷದ ಸೇಲ್ನ ನಾನ್ ಮಾಡ್ಕೊಡ್ತೀನಿ, ನೋಡ್ತಾ ಇರಿ ಇನ್ನೊಂದ್ ಸ್ವಲ್ಪ ದಿನದಲ್ಲೇ ಅಂತ ಮನೋಜ್ ಹೇಳ್ತಾನೆ. ಸಾಕ್ ಸುಮ್ನೆ ಇರ್ರಿ, 2 ಕೋಟಿ ಡೀಲ್ ನ ಕ್ಯಾನ್ಸಲ್ ಮಾಡ್ಕೊಂಡ್ ಬಂದು ಈಗ ನೋಡಿದ್ರೆ 20 ಲಕ್ಷದ ಕಾರ್ ಸೇಲ್ ಮಾಡ್ತೀನಿ ಅಂತ ಹೇಳ್ತಿದ್ಯಾ, ನಿಂಗೇನಾದ್ರು ತಲೆ ಇದೆಯಾ ಇಲ್ಲಿ, ಇದರಿಂದ ಎಷ್ಟು ಲಾಸ್ ಆಗಿದೆ ಗೊತ್ತಾ ಅಂತ ಓನರ್ ಹೇಳಿದಾಗ, ಅಯ್ಯೋ ಸರ್ ಏನ್ ಹೇಳ್ತಿದ್ದೀರಾ, 2 ಕೋಟಿನಾ ಸರ್, ಇದನ್ನ ಮುಂಚೆನೆ ಹೇಳ್ಬೇಕು ತಾನೆ ಅಂತ ಮನೋಜ್ ಹೇಳ್ತಾನೆ. ಎಲ್ಲಾನು ನಿನ್ನ ಹತ್ರ ಹೇಳ್ಕೊಂಡು ಕುತ್ಕೊಳಕ್ ಆಗತ್ತೇನಯ್ಯ, ಇದನ್ನ ನಿನ್ನ ಹತ್ರ ಯಾಕೆ ಹೇಳ್ಬೇಕು ಅಂತ ಓನರ್ ಹೇಳಿದಾಗ, ಸರ್ ನೀವೇನು ಯೋಚನೆ ಮಾಡಬೇಡಿ, ಇನ್ನೊಂದು ಒಂದ್ ವಾರದಲ್ಲಿ ಅದಕ್ಕಿಂತ ಜಾಸ್ತಿನೇ ನಾನು ಕಾರ್ ಸೇಲ್ ಮಾಡಿ ತೋರಿಸ್ತೀನಿ, ನೋಡ್ತಾ ಇರಿ ಅಂತ ಮನೋಜ್ ಹೇಳ್ತಾನೆ. ಏನಯ್ಯ ಸೇಲ್ ಮಾಡೋದು ನೀನು, ಬಂದಾಗಿಂದ ಒಂದ್ ಕಾರ್ನು ಸೇಲ್ ಮಾಡಿಲ್ಲ, ಹರಟೆ ಹೊಡ್ಕೊಂಡು ನಿಂತಿದ್ಯಾ ಓದ್ಲಾ ಹೊಡ್ಕೊಂಡು, ನಿನ್ಗೆ ಬರೀ ಕಾರ್ ಅಲ್ಲ ಒಂದೇ ಒಂದ್ ಕರ್ಬೇವ್ ಸೊಪ್ಪು ಕೂಡ ಸೇಲ್ ಮಾಡಕ್ ಆಗಲ್ಲ ನಿನ್ಗೆ ಅಂತ ಬೈತಾರೆ ಓನರು. ಆಗ ಮನೋಜ್ಗೆ ಫುಲ್ ಶಾಕ್ ಆಗುತ್ತೆ. ಮೊದ್ಲಿಲ್ಲಿಂದ ಹೋಗು, ನೀನ್ ಮಾತ್ರ ಕೆಲ್ಸಕ್ಕೆ ಬೇಡ ಅಂತ ಓನರ್ ಹೋಗ್ತಾ ಇರ್ತಾರೆ. Sir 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 please sir, ಏನ್ ಸರ್ ಈಗ ಹೇಳ್ತಿದ್ರ, ಮತ್ತೆ ಇನ್ನೊಂದ್ಸಲಿ ಈ ತಪ್ಪು ಆಗದೆ ಇರೋ ತರ ನೋಡ್ಕೋತೀನಿ ಅಂತ ಮನೋಜ್ ಹೇಳ್ತಾನೆ. ನೀನ್ ಮಾಡಿರೋಂತ ತಪ್ಪೇ ಸಾಕು, ಮೊದ್ಲು ಹೋಗಪ್ಪ ನೀನು ಅಂತ ಓನರ್ ಹೇಳ್ತಾರೆ. ಸರ್ ಪ್ಲೀಸ್ ಸರ್, ಇನ್ನೊಂದ್ಸಲಿ ಹೀಗ್ ಮಾಡಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ ಸರ್ ಅಂತ ಮನೋಜ್ ಹೇಳ್ತಾನೆ. ಮತ್ತೆ ಏನಾದ್ರೂ ಬೇರೆ ಕಡೆ ಕೆಲ್ಸಕ್ಕೆ ಸೇರ್ಕೊಂಡ್ರೆ ಈ ತಪ್ಪು ಏನಾದ್ರು ಮಾಡಿದ್ರೆ ಇನ್ನೊಂದ್ಸಲಿ ಮಾಡಲ್ಲ ಅಂತ ಈ ತರ ಕೇಳ್ಕೊ, ಆದ್ರೆ ಇಲ್ಲಿ ಮಾತ್ರ ನಿನ್ ಕೆಲಸ ಇಲ್ಲ, ಮೊದ್ಲು ನಿನ್ ಬಾಯಿನ ಕಂಟ್ರೋಲ್ ಮಾಡಿ ಆಮೇಲೆ ಒಳ್ಳೆತನದಿಂದ ಕೆಲಸ ಮಾಡು, ನಿನ್ ಹೆಂಡತಿಗೆ ಹೆಮ್ಮೆ ತರ ಅಂತ ಒಂದ್ ಯಾವ್ದಾದ್ರು ಕೆಲಸ ಮಾಡು, ಮೊದ್ಲು ಇಲ್ಲಿಂದ ಹೋಗಯ್ಯ ಅಂತ ಬೈದು ಮನೋಜ್ನ ಕಳಿಸ್ತಾರೆ. ಆಗ ಮನೋಜ್ ಏನಪ್ಪಾ ಮಾಡ್ಲಿ, ಈಗ ರೋಹಿಣಿಗೆ ಅಮ್ಮಂಗೆ ಏನಂತ ಹೇಳಿ, ಕೆಲಸ ಹೋಯ್ತು ಅಂದ್ರೆ ಅವ್ರು ಎಷ್ಟು ಬೇಜಾರ್ ಮಾಡ್ಕೋತಾರೆ ಅಂತ ಯೋಚನೆ ಮಾಡ್ತಿರ್ತಾನೆ. ಸೂರ್ಯ ಮೀನಾ ಅವ್ರ ಮನೆಗೆ ಬರ್ತಾನೆ. ಆಗ ಏನಮ್ಮ ಇದು ಇಷ್ಟೊಂದು ಘಮ ಘಮ ಅಂತಿದೆ ಅಡ್ಗೆ ಅಂತ ಸೂರ್ಯ ಕೇಳಿದಾಗ, ಅದು ಅಡ್ಗೆ ಮಾಡ್ತಾ ಇದೀನ್ರಿ ಅಂತ ಹೇಳ್ತಾಳೆ. ನೀನ್ ಮಾಡ್ತಾ ಇರೋ ಅಡ್ಗೆ ಅಲ್ಲಿ 7ನೇ ಕ್ರಾಸು ದಾಟಿ ಕಾಂಪೌಂಡ್ ದಾಟಿ ಎಲ್ಲ ಬರ್ತಿದೆ, ಘಮ ಘಮ ಅಂತಿದೆ ಅಂತ ಸೂರ್ಯ ಹೇಳ್ತಾನೆ. ಎಲ್ಲ ನೀವು ಬರ್ತಿದ್ದೀರಾ ಅಂತಾನೆ ಬಾಬಾ, ಎಲ್ಲ ನಿಮ್ಗೋಸ್ಕರನೇ ಮಾಡಿರೋದು ಅಕ್ಕ ಅಂತ ಮೀನಾ ಹೇಳ್ತಾಳೆ. ಓ, ನನ್ಗೆ ತುಂಬಾ ಹಸ್ವಾಗ್ತಿತ್ತು, ಅದಕ್ಕೆ ಹೇಳ್ದೆ ಹಸ್ವಾಗ್ತಿದೆ ಅಂತ ಊಟಕ್ಕೆ ಬರ್ತೀನಿ ಅಂತ, ಪಾಪ ನನ್ನಿಂದ ನಿಮ್ಗೆಲ್ಲ ತೊಂದರೆ ಆಯ್ತೇನೋ ಅಂತ ಸೂರ್ಯ ಕೇಳ್ತಾನೆ. ಅಯ್ಯೋ ಬಾಬಾ, ಇದು ನಿಮ್ಮನೆ, ನಿಮ್ಮನೆಗೆ ಬರೋದಕ್ಕೆ ನಮ್ಗೆ ಯಾಕೆ ತೊಂದರೆ ಆಗುತ್ತೆ, ಆ ಥರ ಎಲ್ಲ ಏನೂ ಇಲ್ಲ ಅಂತ ಕನಕ ಹೇಳ್ತಾಳೆ. ಅಮ್ಮ ಯಾಕಮ್ಮ ಸುಮ್ನೆ ನಿಂತಿದ್ಯಾ, ಕೂತ್ಕೋ ಅಂತ ಹೇಳು ಅಂತ ಮೀನಾ ಹೇಳ್ತಾಳೆ. ಕುತ್ಕೊಳ್ಳಿ ಹೇಳಿ ಅಂದ್ರೆ ಅಂದಾಗ, ಅಯ್ಯೋ ಪರವಾಗಿಲ್ಲ ಅತ್ತೆ, ಈಗ ಹೇಗೋ ಊಟಕ್ಕೆ ಕೂತ್ಕೋಬೇಕಲ್ಲ, ಒಟ್ಟಿಗೆ ಕೂತ್ಕೊಂಡ್ರಾಯ್ತು ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ಹಾಯ್ ಬಾವಾ ಅಂತ ಮಂಜು ಬರ್ತಾನೆ. ಏ ಹಾಯ್ ಮಂಜು, ಹೆಂಗೋ ಇದ್ಯಾ ಅಂತ ಕೇಳ್ತಾನೆ ಸೂರ್ಯ. ಕನಕ ಬೇಗ ಹೋಗಿ ಒಂದ್ ಲೋಟ ತಗೊಂಡ್ ಬಾ ಅಂತ ಹೇಳಿದಾಗ, ಲೋಟನ ಯಾಕೆ ಅಂತ ಕೇಳ್ತಾರೆ. ಜ್ಯೂಸ್ ಹಾಕಕ್ಕೆ ಬಾಬಾ ಅಂತ ಮಂಜು ಹೇಳ್ತಾನೆ. ಜ್ಯೂಸ್ ಹಾಕಕ ನಾನೇನೋ ಬೇರೆದಕ್ಕೆ ಅಂತ ಅನ್ಕೋಬಿಟ್ಟೆ ಅಂತ ಸೂರ್ಯ ಅನ್ಕೋತಾ ಇರ್ತಾನೆ ಮನ್ಸಲ್ಲೇ. ಅಯ್ಯೋ ಈಗೆಲ್ಲ ಜ್ಯೂಸ್ ಏನು ಬೇಡ ಮೀನಾ, ತುಂಬಾನೇ ಹೊಟ್ಟೆ ಹಸ್ವಾಗ್ತಿದೆ, ಬೇಗ ಊಟ ಬಡಿಸು ಅಂತ ಸೂರ್ಯ ಹೇಳ್ತಾನೆ. ಹಾರಿ ಕೈ ತೊಳ್ಕೊಳ್ಳಿ ಅಂತ ಊಟ ಬಡ್ಸಕ್ಕೆ ಅಂತ ಮೀನಾ ಹೋಗ್ತಾಳೆ. ಕುಸುಮ ತುಂಬಾ ಟೆನ್ಷನ್ ಇಂದ ಸೂರ್ಯ ಬಂದಿರೋದಕ್ಕೆ ಯೋಚನೆ ಮಾಡ್ತಿರ್ತಾರೆ. ಹಾಗೆ ರಂಗನಾಥ್ ಹತ್ರ ಸೂರ್ಯನ ಬಗ್ಗೆ ಕೇಳಿದಾಗ, ಅಯ್ಯೋ ಅವ್ನ್ ಚಿಕ್ಕ ವಯಸ್ಸಿಂದ ಇರೋದೇ ಹಾಗೆ, ದೊಡ್ಡವರು ಚಿಕ್ಕವರು ಅಪ್ಪ ಮಗ ಅಂತಾರ ಏನು ಇಲ್ಲ, ಸುಮ್ನೆ ಎಲ್ಲಾರ್ಗೂ ಅವನು ಸಹಾಯ ಮಾಡ್ತಾನೆ ಇರ್ತಾನೆ ಅಂತ ರಂಗನಾಥ್ ಅವ್ರ ಫ್ರೆಂಡ್ ಹತ್ರ ಹೇಳ್ತಿರ್ತಾರೆ. ವಾಸುದೇವ್ ಫೋನ್ ಮಾಡ್ತಾರೆ ರಂಗನಾಥ್ಗೆ. ಆಗ ಶಾಕ್ ಇಂದ ಇವ್ರು ಯಾಕೆ ಫೋನ್ ಮಾಡ್ತಿದ್ದಾರೆ ಅಂದಾಗ ಅವ್ರ ಫ್ರೆಂಡ್ ತೆಗ್ದು ಏನ್ ವಿಷಯ ಕೇಳು ಅಂತ ಹೇಳ್ತಾರೆ. ಫೋನ್ ತೆಗ್ದಿದ ತಕ್ಷಣ ಹಲೋ ರಂಗನಾಥ್, ನೀನಾದ್ರೂ ಸ್ವಲ್ಪ ಮಾತಾಡ್ಬೇಕಿತ್ತು ಅಂತ ವಾಸುದೇವ್ ಹೇಳ್ತಾರೆ. ಮಾತಾಡೋಕ್ ಏನಿದೆ, ಎಲ್ಲ ಮುಗೀತಲ್ಲ ಕೋರ್ಟಲ್ಲೇ, ಬರೀ ನಿಮ್ಗೆ ಕೋರ್ಟು 2 ದಿನ ಟೈಮ್ ಕೊಟ್ಟಿರೋದು ಮರ್ತೋಯ್ತಾ, ಇನ್ 2 ದಿನ ಬಾಕಿ ಇದೆ ಅಂತ ರಂಗನಾಥ್ ಹೇಳ್ತಾರೆ. ಅದೆಲ್ಲ ನಾನು ಸ್ವಲ್ಪ ಮಾತಾಡ್ಬೇಕಿತ್ತು, ನಿನ್ನ ನೋಡಿ ಭೇಟಿ ಆಗ್ಬೇಕು ಅಂತ ವಾಸುದೇವ್ ಹೇಳಿದಾಗ ಅಂತದೇನಿದೆ ಕೋರ್ಟಲ್ಲೇ ಎಲ್ಲ ಮುಗೀತಲ್ಲ ಅಂತ ಮತ್ತೆ ಹೇಳ್ತಾರೆ ರಂಗನಾಥ್. ಅಯ್ಯೋ ನನಗೆ ಗೊತ್ತಿದೆ ಆ ವಿಷಯ ಅಲ್ಲ ಅಂತ ವಾಸುದೇವ್ ಹೇಳ್ತಾರೆ. ಬೇಗ ನಮ್ಮ ಮನೆಗೆ ಬಾ ಅಂತ ಹೇಳಿದಾಗ ನಾನ್ ಬರಕ್ಕಾಗೋದಿಲ್ಲ, ನೀವು ಮಾತಾಡ್ಬೇಕು ಅಂದ್ರೆ ನಾನಿರೋ ಜಾಗಕ್ಕೆ ನೀವೇ ಬನ್ನಿ, ನಾನು ಯೂನಿಯನ್ ಆಫೀಸಲ್ಲಿ ಇದ್ದೀನಿ, ಅಲ್ಲಿಗೆ ಬನ್ನಿ ಅಂತ ರಂಗನಾಥ್ ಹೇಳ್ತಾರೆ. ಏನು ನಾನ್ ಬರ್ಬೇಕಾ, ನಾನು ಅಲ್ಲಿಗೆಲ್ಲ ಬರೋದಕ್ಕಾಗಲ್ಲ, ಹೊರಗಡೆ ಎಲ್ಲಾದ್ರೂ ಜಾಗ ಯಾವ್ದಾದ್ರು ಹೇಳು, ಅಲ್ಲೇ ಬಂದು ಭೇಟಿ ಆಗ್ತೀನಿ ಅಂತ ವಾಸುದೇವ್ ಹೇಳ್ತಾರೆ. ಸರಿ ಆಯ್ತು, ಹಾಗಾದ್ರೆ ಯಾವ ಜಾಗ ಅಂತ ನಾನು ಹೇಳ್ತೀನಿ, ಅಲ್ಲಿವರೆಗೂ ಯೋಚನೆ ಮಾಡಿ ಹೇಳೋವರೆಗೂ ನೀವು ಕಾಯ್ತಾ ಇರಿ ಅಂತ ರಂಗನಾಥ್ ಹೇಳ್ತಾರೆ. ಏನು ನಾನ್ ಕಾಯ್ತಾ ಇರ್ಬೇಕಾ ಅಂತ ವಾಸುದೇವ್ ಹೇಳಿದಾಗ ಹೌದು, ನೀವು ಮಾತಾಡ್ಬೇಕು ಅಂದ್ರೆ ನೀವೇ ಕಾಯ್ತಾ ಇರ್ಬೇಕು, ನಾನು ಬರ್ತೀನಿ, ಯಾವ ಜಾಗ ಅಂತ ಆಮೇಲೆ ಹೇಳ್ತೀನಿ ಅಂತ ರಂಗನಾಥ್ ಹೇಳಿದಾಗ ವಾಸುದೇವ್ ತುಂಬಾನೇ ಕೋಪ ಮಾಡ್ಕೋತಾರೆ. ಹಾಗೆ ಅವ್ರ ಹೆಂಡತಿ ಶೀಲಾ ಕೂಡ ಏನ್ರಿ ಇವನು ಈ ತರ ಮಾತಾಡ್ತಿದ್ದಾನೆ, ನಿಮ್ನೇನೆ ನಾನಿರೋ ಜಾಗಕ್ಕೆ ಬಾ ಅಂತ ಹೇಳ್ತಿದ್ದಾನಲ್ಲ ಅಂತ ಶೀಲಾ ಕೇಳ್ತಾರೆ. ಏನು ಮಾಡಕ್ಕಾಗಲ್ಲ, ನಾವಿರೋ ಪರಿಸ್ಥಿತಿಲಿ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು ನಮ್ಮ ಮಗಳಿಗೋಸ್ಕರ ಅಂತ ವಾಸುದೇವ್ ಹೇಳ್ತಾರೆ. ಇವ್ರು ಯಾಕೆ ಫೋನ್ ಮಾಡಿದ್ದಾರೆ, ಪೆನ್ಷನ್ ದುಡ್ಡು ಬಿಟ್ಟು ಏನ್ ಮಾತಾಡೋದಿದೆ ಅಂತ ರಂಗನಾಥ್ ಕೇಳ್ತಾರೆ. ನನಗೂ ಅದೇ ಯೋಚನೆ ಆಗ್ತಿರೋದು, ಏನ್ ವಿಷಯ ಇದೆ ಇವ್ರಿಗೆ ಮಾತಾಡಕ್ಕೆ ಅಂತ ರಂಗನಾಥ್ ಫ್ರೆಂಡ್ ಕೇಳ್ತಾರೆ. ಮನೋಜ್ ರೋಹಿಣಿ ಹತ್ರ ಮಾತಾಡಕ್ಕೆ ಅಂತ ಪಾರ್ಲರ್ಗೆ ಹೋಗ್ತಾರೆ. ಈ ವಿಷಯ ರೋಹಿಣಿ ಹತ್ರ ಹೇಳಿದ್ರೆ ಹೇಗ್ ತಗೋತಾಳೋ ಏನು, ಏನ್ ಮಾಡೋದು, ಹೇಳೇ ಬಿಡೋಣ ಅಂತ ಹೇಳ್ತಾನೆ. ಹಾಗೆ ಸ್ಟಾಫ್ ಬಂದ ತಕ್ಷಣ ನಾನ್ ಬಂದಿದ್ದೀನಿ ಅಂತ ರೋಹಿಣಿನ ಸ್ವಲ್ಪ ಕರೀತೀರಾ ಅಂತ ಹೇಳ್ತಾರೆ. ಸರ್ ಅದು ರೋಹಿಣಿ ಮೇಡಮ್ ಬಂದಿಲ್ಲ ಅಂತ ಹೇಳಿದಾಗ ಇನ್ನು ರೋಹಿಣಿ ಬಂದಿಲ್ವಾ ಅಂತ ಫೋನ್ ಮಾಡ್ತಾನೆ. ರೋಹಿಣಿ ಕ್ರಿಶ್ಗೆ ಊಟ ಮಾಡಿಸ್ತಿರ್ತಾರೆ. ಫೋನ್ ಬಂದಿದ ತಕ್ಷಣ ಕ್ರಿಶ್ ನೀನು ಊಟ ಮಾಡ್ತಾ ಇರು, ನನ್ ಫೋನ್ ಬರ್ತಿದೆ, ಮಾತಾಡ್ಕೊಂಡ್ ಬರ್ತೀನಿ ಅಂತ ಹೋಗ್ತಾಳೆ. ರೋಹಿಣಿ ಎಲ್ಲಿದ್ಯಾ ಅಂತ ಕೇಳಿದಾಗ ನಾನಾ ಪಾರ್ಲರ್ ಮಾಮ್ಸ್ ಅಂತ ಹೇಳ್ತಾಳೆ. ನಿಜ ಹೇಳ್ತಿದ್ಯಾ ಅಂತ ಕೇಳ್ತಾನೆ ಮನೋಜ್. ನಿಜಾನೇ ಹೇಳ್ತಾ ಇದ್ದೀನಿ, ಯಾಕೆ ಮಾಮ್ಸ್ ಅಂತ ರೋಹಿಣಿ ಕೇಳ್ತಾಳೆ. ಅಲ್ಲ ಹಾಗಾದ್ರೆ ನಿನ್ ಸ್ಟಾಫ್ ಸುಳ್ಳು ಹೇಳ್ತಿದಾರಾ ಅಂತ ಮನೋಜ್ ಕೇಳಿದಾಗ ಸ್ಟಾಫ್ ಸುಳ್ಳು ಹೇಳ್ತಾರ, ಏನ್ ಹೇಳ್ತಿದ್ಯಾ ನೀನು ಅಂತ ರೋಹಿಣಿ ಕೇಳಿದಾಗ ನಾನ್ ನಮ್ ಪಾರ್ಲರಲ್ಲೇ ಇದ್ದೀನಿ, ನೀನ್ ಇವತ್ತು ಬಂದೇ ಇಲ್ವಂತೆ ಅಂತ ಮನೋಜ್ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಅದು ಏನಂದ್ರೆ ನಾನು ನಮ್ ಪಾರ್ಲರ್ ಅಲ್ಲಿ ಇಲ್ಲ, ನನ್ನ ಫ್ರೆಂಡ್ ಪಾರ್ಲರ್ ಅಲ್ಲಿ ಇದ್ದೀನಿ, ಅವಳೇನೋ ಮದ್ವೆ ಮೇಕಪ್ ಒಪ್ಕೊಂಡಿದ್ಲಂತೆ, ಅದಕ್ಕೋಸ್ಕರ ಅವಳಿಗೆ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ನನಗೆ ಹೆಲ್ಪ್ ಮಾಡು ಅಂತ ಕರೆದ್ಲು, ಅಲ್ಲಿಗೆ ಬಂದಿದ್ದೀನಿ ಮಾಮ್ ಅಂತ ರೋಹಿಣಿ ಹೇಳಿ ಹೇಗೋ ಸಂಭಾಳಿಸ್ತಾಳೆ. ಹೆಲ್ಪ್ ಅಂದ್ರೆ ದುಡ್ಡು ಕೊಡಲ್ವಾ ಅಂತ ಕೇಳ್ತಾನೆ ಮನೋಜ್. ಆಗ ಕೊಡ್ತಾರೆ ಮಾಮ್ಸ್, ತಗೊಂಡ್ ಬರ್ತೀನಿ ಕಣಪ್ಪ, ಆದ್ರೆ ನೀನೇನ್ ಇಷ್ಟ ಬೇಗ ಬಂದಿದ್ಯಾ, ಇವತ್ತೇನ್ ಕೆಲ್ಸ ಇಲ್ವಾ ಅಂತ ಮನೋಜ್ ಹತ್ರ ಕೇಳ್ತಾಳೆ ರೋಹಿಣಿ. ಅಯ್ಯೋ ಮುಗ್ದೇ ಹೋಯ್ತು ಅಂತ ಮನೋಜ್ ಹೇಳಿದಾಗ ಏನ್ ಹೇಳ್ತಿದ್ದೀರಾ, ಮುಗ್ದೋಯ್ತು ಅಂದ್ರೆ ಏನ್ ಅರ್ಥ ಅಂತ ರೋಹಿಣಿ ಕೇಳ್ತಾಳೆ. ಅದು ಇವತ್ತಿನ ಕೆಲಸ ಮುಗೀತು ಅಂತ ಮನೋಜ್ ಹೇಳ್ತಾನೆ. ಹೌದಾ ಸರಿ ಆಯ್ತು, ಹಾಗಾದ್ರೆ ನೀವು ಮನೆಗೆ ಹೋಗಿರಿ, ನಾನು ಕೆಲಸ ಮುಗಿಸ್ಕೊಂಡು ಆದಷ್ಟು ಬೇಗ ಸಂಜೆ ಅಷ್ಟರಲ್ಲಿ ಮನೆಗೆ ಬರ್ತೀನಿ ಅಂತ ರೋಹಿಣಿ ಹೇಳಿ ಕಟ್ ಮಾಡ್ತಾಳೆ. ಸೂರ್ಯ ಊಟಕ್ಕೆ ಅಂತ ಕೂತಿರ್ತಾನೆ. ಆಗ ಅಡ್ಗೆನೆಲ್ಲ ಮೀನಾ ಬಡಿಸ್ತಿರ್ತಾಳೆ. ಕನಕ ಬಾ ನೀನು ಕೂತ್ಕೋ ಅಂತ ಹೇಳಿದಾಗ ಇಲ್ಲ ಬಾಬಾ ನೀವು ಊಟ ಮಾಡಿ ಆಮೇಲೆ ಮಾಡ್ತೀನಿ ಅಂತ ಕನಕ ಹೇಳ್ತಾಳೆ. KTM ಮಂಜ ನೀನ್ ಕೂತ್ಕೊಳ್ಳೋ ಅಂತ ಹೇಳಿದಾಗ ಇಲ್ಲ ಬಾಬಾ ನಾನು ಆಮೇಲೆ ತಿಂತೀನಿ, ನೀವ್ ತಿನ್ನಿ ಅಂತ ಮಂಜು ಹೇಳ್ತಾನೆ. ಅಲ್ಲ ಬಾಬಾ ಈ KTM ಮಂಜ ಅಂದ್ರೆ ಏನರ್ಥ ಅಂತ ಕೇಳಿದಾಗ ಕಳ್ತನ ಮಂಜ ಅಂತ ಅರ್ಥ ಆಯ್ತಾ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಅಳಿಯಂದ್ರೆ ಆಮೇಲೆ ಮಾತಾಡಿ, ಮೊದಲು ನೀವು ಬೇಗ ಬೇಗ ಊಟ ಮಾಡಿ ಅಂತ ಕುಸುಮ ಟೆನ್ಷನ್ ಇಂದ ಹೇಳ್ತಾರೆ. ಆಗ ಮೀನಾ, ಅಮ್ಮ ಏನಮ್ಮ ನಿಂದು ಅಂತ ಮೀನಾ ಹೇಳ್ದಾಗ, ಅಲ್ಲ ಏನಿಲ್ಲ, ನೀವು ಮೊದಲು ಊಟ ಮಾಡಿ, ಆಮೇಲೆ ನಾವೆಲ್ಲರೂ ಊಟ ಮಾಡ್ತೀವಿ ಅಂತ ಹೇಳ್ದೆ ಅಷ್ಟೇ ಅಂತ ಕುಸುಮ ಹೇಳ್ತಾರೆ. ಅಯ್ಯೋ ಅತ್ತೆ ಏನಿದು, ನಾನು ಒಬ್ನೇ ಊಟ ಮಾಡಿದ್ರೆ ಏನ್ ಚೆನ್ನಾಗಿರುತ್ತೆ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರೇನೆ ಚಂದ ಅಲ್ವಾ, ಬನ್ನಿ ಕೂತ್ಕೊಳ್ಳಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ ಎಲ್ರಿಗೂ ಬಾಳೆ ಎಲೆ ಕೊಡ್ತಾನೆ. ಹಾಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ ಖುಷಿಯಿಂದ ಮಾತಾಡ್ತಾ. ರೀ ಮನೇಲಿ ಅಡ್ಗೆನೆ ಮಾಡಿಲ್ವಾ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ಅದೇನ್ ಕೇಳ್ತಾ, ಮನೇಲಿ ಏನು ಅಡ್ಗೆ ಮಾಡಿಲ್ಲ, ಎಲ್ಲಾ ಪಾತ್ರೆಗಳು ಹೋಗಿ ನೋಡಿದ್ರೆ ಖಾಲಿ ಖಾಲಿ ಇತ್ತು, ಎಲ್ಲಾನು ವಾಶ್ ಮಾಡಿ ಬೋರ್ಲಾಕ್ ಇಕ್ಕಿದ್ರು ಅಂತ ಸೂರ್ಯ ಹೇಳ್ತಾನೆ. ಯಾಕೇನು ಅಡ್ಗೆ ಮಾಡಿಲ್ಲ ಅಂತ ಕೇಳಕ್ಕೆ ಅಂತ ಹೋದ್ರೆ ಅವರೇ ಬೋರ್ಲ್ ಹಾಕೊಂಡ್ ಮಲಗಿದ್ರು ಅಂತ ಸೂರ್ಯ ಹೇಳ್ತಾನೆ. ಸರಿ ಹೋಗ್ಲಿ, ಮಾವ ಊಟ ಮಾಡಿಲ್ವಾ ಅಂತ ಮೀನಾ ಕೇಳ್ತಾಳೆ. ಅದು ಅಪ್ಪ ಯೂನಿಯನ್ ಆಫೀಸಲ್ಲೇ ತಿನ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು ಅಂತ ಹೇಳ್ತಾನೆ. ಅಲ್ಲ ಬಾವ, ಹೊಸ್ದಾಗ್ ಬಂದಿರೋಂತ ಸೊಸೆ ಅಡ್ಗೆ ಮಾಡೋದಿಲ್ವಾ ಅಂತ ಕನಕ ಕೇಳ್ತಾಳೆ. ಯಾರು ಪೌಡ್ರಮ್ಮನ? ಅಲ್ಲ, ಅವ್ರಿಗೆ ಅಡ್ಗೆ ಮಾಡಕ್ ಬರಲ್ಲ, ಬರೀ ತಿನ್ನಕ್ ಮಾತ್ರ ಗೊತ್ತು, ಅದು ಅಪರೂಪಕ್ಕೆ ಬರೀ ಜ್ಯೂಸ್ಗಳು ಅಂತ ABCD ಅಂತ ಅನ್ಕೊಂಡೆ ಕಾಲ ಕಳೆದು ಬಿಡ್ತಾರೆ ಅಯ್ಯಮ್ಮ ಅಂತ ಸೂರ್ಯ ಹೇಳಿ ನಗ್ತಿರ್ತಾನೆ. ಯಾಕೆ ನಿಮ್ಮ ಅಕ್ಕ ಏನು ಹೇಳಿಲ್ವಾ ಅಂತ ಸೂರ್ಯ ಕೇಳ್ತಾನೆ. ಆಗ ರೀ ನೀವು ಹೊಟ್ಟೆ ತುಂಬಾ ಮೊದ್ಲು ಊಟ ಮಾಡಿ, ಇದೆಲ್ಲ ಆಮೇಲೆ ಮಾತಾಡೋಣ ಅಂತ ಮೀನಾ ಹೇಳ್ತಾಳೆ. ಹೌದೌದಮ್ಮ, ತುಂಬಾ ಹೊಟ್ಟೆ ಹಸ್ವಾಗ್ತಿದೆ, ಮೊದ್ಲು ಊಟ ಮಾಡ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಮೊದ್ಲೇ ನೀವು ಹೇಳಿದಿದ್ರೆ ಬೆಳಗ್ಗೆನೆ ಇನ್ನೂ ಚೆನ್ನಾಗಿ ಅಡಿಗೆ ಮಾಡಿರ್ತಿದ್ದೆ, ಇನ್ನೂ ಬೇರೆ ಬೇರೆ ಅಡಿಗೆ ಮಾಡ್ತಿದ್ದೆ ಅಂತ ಮೀನಾ ಹೇಳ್ತಾಳೆ. ಅಲ್ಲಮ್ಮ ಮೀನಾ, ನನ್ಗಿರೋದು ಒಂದೇ ಹೊಟ್ಟೆ, ಒಳ್ಳೆ ಹೋಟೆಲ್ ಮೆನು ತರ ಇಷ್ಟೆಲ್ಲ ಅಡಿಗೆ ಮಾಡಿದ್ಯಲ್ಲ, ಇಷ್ಟೇ ಸಾಕು, ಇನ್ನೇನ್ ಬೇಕು ಅಂತ ಸೂರ್ಯ ಹೇಳ್ತಾನೆ. ಸರಿ ಹೊಟ್ಟೆ ತುಂಬಾ ಊಟ ಮಾಡಿ ಅಂತ ಹೇಳಿದಾಗ ಊಟ ಮಾಡ್ತಿರ್ತಾನೆ ಸೂರ್ಯ. ಅದ್ಭುತವಾಗಿದೆ ನಿನ್ ಕೈ ರುಚಿ ಮಾತ್ರ, ಎಷ್ಟು ದಿನ ಆಗಿತ್ತೋ ಇದನ್ನ ತಿಂದಿ, ಆಹಾ ಘಮ ಘಮ ಅಂತಿದೆ, ಬರೀ ವಾಸನೆಗೆ ಹಸುವೆಲ್ಲ ಓಡೋಗ್ಬೇಕು ಆ ತರ ಗಮ್ ಅಂತಿದೆ ಅಂತ ಸೂರ್ಯ ಹೇಳಿ ಎಲ್ಲಾನು ತಿಂತಾ ಇರ್ತಾನೆ. ಇದನ್ ತಿನ್ನಿ, ಇದು ಚೆನ್ನಾಗಿದೆ ಅಂತ ಮೀನಾ ಹೇಳ್ತಾಳೆ. ಎಲ್ಲಾನು ತಿಂತೀನಿ ರಾಮ ಅಂತ ಎಲ್ಲಾನು ತಿಂತಿರ್ತಾನೆ. ಮೀನಾ, ಈ ಅಡ್ಗೆ ಎಲ್ಲ ನೀನ್ ಮಾಡಿದ್ದ ಇಲ್ಲ ಅಂದ್ರೆ ಅತ್ತೆನಾ ಅಂತ ಕೇಳ್ತಾನೆ ಸೂರ್ಯ. ಬಾಬಾ ನೀವು ಬರ್ತಿದ್ದೀರಾ ಅಂತ ಗೊತ್ತಾಗಿದ ತಕ್ಷಣ ಅಕ್ಕನೇ ಹೋಗಿ ಮಾರ್ಕೆಟ್ಗೆ ಎಲ್ಲಾ ತರಕಾರಿ ತಗೊಂಡ್ ಬಂದು ಅವಳೇ ಅವಳ ಕೈಯಾರೆ ಮಾಡಿರೋ ಅಂತ ಅಡ್ಗೆಗಳು ಅಂತ ಕನಕ ಹೇಳಿದಾಗ, ವಾವ್ ಸೂಪರ್ ಮೀನಾ, ನೀನು ಎಲ್ಲ ಅಡ್ಗೆ ಸೂಪರ್ ಅಂತ ಹೇಳ್ತಾನೆ. ಹಾಗೆ ಎಲ್ಲ ಅಡ್ಗೆನು ಬಡಿಸ್ತಾ ಇರ್ತಾಳೆ. ಮತ್ತೆ ಅಯ್ಯೋ ಇರ ಬರೋದೆಲ್ಲ ನನ್ಗೆ ಬಡಿಸ್ಬಿಟ್ರೆ ಇವರೆಲ್ಲ ಏನ್ ಮಾಡ್ತಾರೆ, ಕೊಡಿಲಿ ಮಂಜುನ್ ಬಡಿಸ್ಬೇಕು ಅಂತ ಮಂಜುಗೆ ಬಡಿಸ್ತಾ ಇರ್ತಾನೆ. ಕುಸುಮ ಟೆನ್ಷನ್ ಮಾಡ್ಕೊಂಡು ಅಯ್ಯೋ ಅಳಿ ಅಂದ್ರೆ ಬೇಗ ಬೇಗ ತಿನ್ನಿ, ಟೈಮ್ ಆಗ್ತಿದೆ ಅಂತ ಹೇಳಿದಾಗ ಸೂರ್ಯಂಗೆ ಶಾಕ್ ಆಗುತ್ತೆ. ಅಮ್ಮ ಏನ್ ಹೇಳ್ತಿದ್ಯಾ ನೀನು ಅಂತ ಮೀನಾ ಕೇಳಿದಾಗ, ಅಯ್ಯೋ ಟೈಮ್ ಆಗ್ತಿದೆ, ಊಟದ ಟೈಮು, ಬೇಗ ಬೇಗ ಊಟ ಮಾಡಿ, ಅದು ಒತ್ತಕ್ ಸರಿಯಾಗಿ ಹೊರಗಡೆ ದುಡಿಯೋ ಅಂತ ಗಂಡಸು ಊಟ ಮಾಡ್ಬೇಕಲ್ವಾ, ಅದಕ್ಕೆ ಹಾಗೆ ಹೇಳ್ದೆ ಅಂತ ಕುಸುಮ ಹೇಳಿ ಸಂಭಾಳಿಸ್ತಾರೆ. ಆಹಾ ಏನ್ ಅದೃಷ್ಟ ನಂದು, ಅಲ್ಲ ಸಕ್ಕರೆ ಇವತ್ತು ಮನೇಲಿ ಅಡ್ಗೆ ಮಾಡದೆ ಇರೋದಕ್ಕೆ ಇಲ್ಲಿ ಬಂದು ಈ ಊಟ ತಿನ್ನು ಅಂತ ಅದೃಷ್ಟ ಸಿಕ್ತು. ದಿನ ಬೇಕಾದ್ರೆ ಸಕ್ಕರೆ ಅಡ್ಗೆ ಮಾಡ್ಲಿಲ್ಲ ಅಂದ್ರೆ ಇಲ್ಲೇ ಬಂದು ದಿನ ಊಟ ಮಾಡ್ಬೋದು, ನನ್ಗೆ ಈ ಊಟ ಮಾಡಕ್ಕೆ ಅದೃಷ್ಟ ಸಿಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಆಗ ದಿನ ಬಂದು ಇಲ್ಲೇ ಊಟ ಮಾಡ್ತೀರಾ ಅಂತ ಶಾಕ್ ಇಂದ ಕುಸುಮ ಕೇಳ್ತಾರೆ. ಎಲ್ಲರೂ ಫುಲ್ ಶಾಕ್ ಇಂದ ನೋಡ್ಬೇಕಾದ್ರೆ ಅಲ್ಲ ಅಳಿಯಂದ್ರಿಗೆ ಯಾಕೆ ಸುಮ್ನೆ ತೊಂದ್ರೆ, ಅದಕ್ಕೆ ಹೇಳ್ದೆ ಅಂತ ಕುಸುಮ ಹೇಳ್ತಾರೆ. ಅಯ್ಯೋ ಅದೇ ಏನ್ ಈಗ ಹೇಳ್ತಿದ್ದೀರಾ, ಹೊಟ್ಟೆ ತುಂಬಾ ಒಳ್ಳೆ ಊಟ ಸಿಗುತ್ತೆ ಅಂದ್ರೆ ಎಷ್ಟು ದೂರ ಬೇಕಾದ್ರೂ ಎಲ್ಲಿಗ್ ಬೇಕಾದ್ರೂ ಹೋಗ್ಬೋದು ಅಂತ ಅಸ್ತವ್ರು ಹೇಳಿದ್ದಾರೆ, ಅಲ್ಲಲ್ಲ ತಿಳಿದವ್ರು ಹೇಳಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಯಾರ್ರೀ ಅದು ತಿಳಿದವ್ರು, ಯಾರ್ ಬಾಬಾ ಅದು ತಿಳಿದವ್ರು ಅಂತ ಮೀನಾ ಮತ್ತೆ ಕನಕ ಕೇಳ್ತಾರೆ. ಅಯ್ಯೋ ದೊಡ್ಡವ್ರು ಏನಾದ್ರೂ ಒಂದು ಒಳ್ಳೇದ್ ಹೇಳಿದ್ರೆ ಅದನ್ನ ತಿಳ್ಕೊಬೇಕು, ಅದನ್ ಬಿಟ್ಟು ಯಾರು ಎತ್ತ ಅಂತ ಮೀನಾ ಮೇಷ ಹೇಳಿಸ್ತಾ ನಾವು ಪ್ರಶ್ನೆಗಳನ್ನ ಕೇಳಬಾರ್ದು, ಯಾರು ಹೇಳಿದ್ರಪ್ಪ ಅಂತ ಸೂರ್ಯ ಹೇಳ್ತಾನೆ. ಬಾಬಾ ಬೇಕಾದ್ರೆ ನೀವು ದಿನ ಇಲ್ಲಿಗೆ ಬನ್ನಿ, ಅಕ್ಕ ನಿಮ್ಗೋಸ್ಕರ ಅಂತ ವೆರೈಟಿ ರುಚಿ ರುಚಿಯಾಗಿರೋ ಅಂತ ಅಡ್ಗೆ ಮಾಡಿ ಬಡಿಸ್ತಾಳೆ ಅಂತ ಕನಕ ಹೇಳ್ತಾರೆ. ಆಗ ಕುಸುಮ ಕೋಪ ಮಾಡ್ಕೊಂಡು ಏ ಬಾಯಿ ಮುಚ್ಕೊಂಡು ಊಟ ಮಾಡೆ ನೀನು ಅಂತ ಹೇಳ್ತಾರೆ. ಅಲ್ಲ ಅಮ್ಮ ಬಾಯಿ ಮುಚ್ಕೊಂಡು ಹೆಂಗಮ್ಮ ಊಟ ಮಾಡೋದು ಅಂತ ಕನಕ ಕೇಳ್ತಾಳೆ. ಸೈಲೆಂಟ್ ಆಗಿ ಊಟ ಮಾಡು ಅಂತ ಹೇಳ್ದೆ ಅಂತ ಕುಸುಮ ಹೇಳ್ತಾರೆ. ಹೌದೌದು, ನೀವ್ ಹೇಳ್ತಾ ಇರೋದು ಸರಿ, ಊಟ ಮಾಡ್ಕೊಂಡು ಮಾತಾಡಿದ್ರೆ ಆಗ ತಿಂದಿದ್ದು ಮೈಗತ್ತಲ್ವಂತೆ. ಲಕ್ಕಿ ಯಾವಾಗ್ಲೂ ಹೇಳ್ತಾ ಇದ್ರು, ಯಾರು ಮಾತಾಡ್ಬೇಡಿ, ಸೈಲೆಂಟ್ ಆಗಿ ಊಟ ಮಾಡಿ ಆಯ್ತಾ ಅಂತ ಸೂರ್ಯ ಹೇಳಿ ಊಟ ಮಾಡ್ತಿರ್ತಾನೆ. ಅಳಿಯಂದ್ರಿಗೆ ಇನ್ನೊಂದ್ ಸ್ವಲ್ಪ ಬಡ್ಸಮ್ಮ ಅಂತ ಕುಸುಮ ಹೇಳ್ತಾರೆ. ಆಗ ಇನ್ನೊಂದ್ ಸ್ವಲ್ಪ ಬಡಿಸ್ತೀನಿ ಅಂತ ಬಡಿಸ್ತಾಳೆ. ತಗೊಳಮ್ಮ ನೀನ್ ತಿನ್ನು ಅಂತ ಮೀನಾಗೆ ಊಟ ಮಾಡ್ಸಕ್ಕೆ ಅಂತ ಹೋಗ್ತಾನೆ ಸೂರ್ಯ. ನನಗ್ ಬೇಡ ರೀ, ಆಮೇಲೆ ತಿಂತೀನಿ, ನೀವು ಮೊದ್ಲು ಊಟ ಮಾಡಿ ಹೊಟ್ಟೆ ತುಂಬಾ ಅಂತ ಮೀನಾ ಹೇಳ್ತಾಳೆ. ಹಾಗಾದ್ರೆ ಮಂಜುನ್ ಬಡ್ಸು, ಹೋಳ್ಗೆ ಎತ್ತಿ ಸೈಡಿಗೆ ಇಟ್ಕೊಳ್ಳೋ ಅಂತ ಹೇಳಿ ಮಂಜನ್ಗೆ ಊಟ ಬಡಿಸ್ತಿರ್ತಾನೆ ಸೂರ್ಯ. ನಾನ್ ಪ್ರೀತಿಯಿಂದ ನಿಂಗೆ ಊಟ ಮಾಡಿಸ್ತೀನಿ ತಗೊಳ್ಳೋ ಅಂತ ಮಂಜನ್ಗೆ ತಿನ್ಸಕ್ಕೆ ಅಂತ ಹೋಗ್ತಾನೆ ಸೂರ್ಯ. ಅಯ್ಯೋ ಬೇಡ ಬಾವಾ, ಪ್ಲೀಸ್ ಬೇಡ ಬಾವಾ ಅಂತ ಮಂಜ ಹೇಳ್ತಾನೆ. ಅಯ್ಯೋ ಈಗಂದ್ರೆ ಹೇಗೆ, ನೀನ್ ತಿನ್ಲೇಬೇಕು, ಆಗಲ್ಲ ತಿನ್ನು ಅಂತ ಊಟ ಮಾಡಿಸ್ತಾರೆ. ಆಗ ಸೂರ್ಯನ ನೋಡ್ತಾ ಎಲ್ಲರೂ ನಗ್ತಿರ್ತಾರೆ. ಇಲ್ಲಿಗೆ ಸಂಚಿಕೆ ವಿಡಿಯೋ ಮುಕ್ತಾಯವಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.